ನಮಸ್ಕಾರ ಕರ್ನಾಟಕ. ಸೊ ನಾನು ನಿಮ್ಮ ಕತ್ತಲೆಯ ಜಗತ್ತಿನಿಂದ ಸತ್ಯಕ್ಕಾಗಿ ಮಾತನಾಡುವ ನಿಮ್ಮ ಧ್ವನಿ. ಇವತ್ತು ನಾವು ಮಾತನಾಡೋದು ಕರ್ನಾಟಕದ ಇತಿಹಾಸದಲ್ಲೇ ಅತಿ ಹೆದರಿಸುವಂತಹ ಒಂದು ಪ್ರಕರಣದ ಬಗ್ಗೆ. ಹೌದು, ಸಾಮಾಜಿಕ ಮಾನ್ಯತೆಯನ್ನೇ ಕಳೆದುಕೊಂಡಂತಹ ವ್ಯಕ್ತಿ ಅದುವೇ Prajwal Revanna. ಯಾಕಂದ್ರೆ ಈತನು ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ. ಸೊ ನಿಮಗೆ ಗೊತ್ತು ಸ್ನೇಹಿತರೆ, ದೇವೇಗೌಡರ ಹೆಸರು ಕೇಳಿದ್ರೆ ಇಡೀ ಭಾರತವೊಮ್ಮೆ ಹಿಂದೆ ತಿರುಗಿ ನೋಡುತ್ತೆ. ಅಷ್ಟೇ ಅಲ್ಲ, ಮಾಜಿ ಮುಖ್ಯಮಂತ್ರಿ ರೇವಣ್ಣನವರ ಮಗ ಕೂಡ ಹೌದು. ರಾಜಕೀಯ ಬಲವಂತದ ಹತ್ತಿರದಲ್ಲಿ ಹುಟ್ಟಿದವನು. The Hindu ಪತ್ರಿಕೆಯ ವರದಿಯ ಪ್ರಕಾರ ಈತನ ಮೇಲೆ ಇವತ್ತು 3000ಕ್ಕೂ ಹೆಚ್ಚು ಲೈಂಗಿಕ ದೌರ್ಜನ್ಯ ವಿಡಿಯೋಗಳ ದಾಖಲೆಗಳ ಆರೋಪ ಇದೆ. ಅಂದ್ರೆ ನಿಮ್ಮಲ್ಲಿ ನಾನು ಕೇಳಬೇಕು, ಈತನು ಮನುಷ್ಯನ ಅಥವಾ ರಾಕ್ಷಸನ? ಸೊ ಈ 2024ರ ಚುನಾವಣೆಯ ಮುನ್ನ ಹಾಸನದಲ್ಲಿ ಅನಾಮಿಕವಾಗಿ ಡೇಟಾ ಪೆನ್ಡ್ರೈವ್ಗಳಲ್ಲಿ ಪ್ರಸಾರವಾದಂತಹ ಬಹಿರಂಗ ಲೈಂಗಿಕ ದೃಶ್ಯಗಳ ವಿಡಿಯೋಗಳು ಈ ಪೊಲಿಟಿಕಲ್ ಗಲಾಟೆಯನ್ನೇ ಹುಟ್ಟಿಸ್ತವೆ. ಸೊ ಆಯಾ ವಿಡಿಯೋಗಳು ಪ್ರಜ್ವಲ್ ರೇವಣ್ಣನವರ ದೃಶ್ಯಗಳನ್ನು ಒಳಗೊಂಡಿದ್ದು, ಅವುಗಳಲ್ಲಿ ಸುಮಾರು 2900ಕ್ಕೂ ಹೆಚ್ಚು ಫೈಲ್ಗಳು ಪತ್ತೆಯಾಗಿದೆ ಸ್ನೇಹಿತರೆ. ಸೊ ಹಾಗಾದ್ರೆ ನೀವು ನನ್ನಲ್ಲಿ ಪ್ರಶ್ನೆ ಮಾಡೋದಾದ್ರೆ, ಯಾರು ಸ್ನೇಹಿತರೆ ಈ ಪೆನ್ ಡ್ರೈವ್ಗಳನ್ನು ಬಹಿರಂಗಪಡಿಸಿದ್ದು? ಸೊ ಇದಕ್ಕೆಲ್ಲ ಮುಖ್ಯ ಪಾತ್ರ ವಹಿಸುವುದೇ ಕಾರ್ತಿಕ್ ಎಂಬಾತ. ಸೊ ಹೌದು, ಈ ಕಾರ್ತಿಕ್ ಯಾರಂದ್ರೆ ಈ ರೇವಣ್ಣನವರ ಕುಟುಂಬದ ಕಾರ್ ಡ್ರೈವರ್ ಆಗಿರ್ತಾನೆ. ಸೊ ಮೊದಲಿಗೆ ರೇವಣ್ಣನವರ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ತದನಂತರದಲ್ಲಿ ಪ್ರಜ್ವಲ್ ರೇವಣ್ಣನವರ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾನೆ. ಸೊ ಇವರ ನಡುವೆ ಎಷ್ಟರ ಮಟ್ಟಿಗೆ ಪ್ರೀತಿ ಬೆಳೆದಿರುತ್ತೆ ಅಂದ್ರೆ, ಪ್ರಜ್ವಲ್ ರೇವಣ್ಣನವರ ಮೊಬೈಲ್ ಮತ್ತು ಲ್ಯಾಪ್ಟಾಪ್, ಅದೇ ರೀತಿ ಯಾವುದೇ ಗ್ಯಾಜೆಟ್ಗಳನ್ನು ಈತನೇ ನೋಡಿಕೊಂತ ಇದ್ದ. ಸೊ ಹಾಗಿರುವಾಗ ಇವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ದಿನ ರೇವಣ್ಣನವರ ಕುಟುಂಬ ಈತನಿಗೆ 16 ಎಕರೆ ಭೂಮಿಯಷ್ಟನ್ನು ಕೊಟ್ಟಿರ್ತಾರೆ. ಸೊ ಆದ್ರಿಂದ ಅದರ ಎಲ್ಲ ಡಾಕ್ಯುಮೆಂಟ್ಸ್ ಈತನಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಅವರು 16 ಎಕರೆ ಭೂಮಿಯನ್ನು ಆತನಿಗೆ ಪರ್ಮನೆಂಟ್ ಆಗಿ ಕೊಟ್ಟಿರೋದಿಲ್ಲ. ಸಮಯ ಬಂದಾಗ ಅದನ್ನು ಮರಳಿ ಕೇಳ್ತಾರೆ. ಸೊ ಮರಳಿ ಕೇಳಿದಾಗ ಆತನು ಅವರಿಗೆ ಕೊಡಲು ಮುಂದಾಗುವುದಿಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ಸೊ ಅವನ 16 ಎಕರೆ ಭೂಮಿಯನ್ನು ಮಾರಾಟ ಮಾಡಿ ಇವರು ಹಣ ತೆಗಿತಾರೆ ಸ್ನೇಹಿತರೆ. ಸೊ ಈ ರೀತಿ ಆದಾಗ ಪ್ರಜ್ವಲ್ ರೇವಣ್ಣನವರ ಡ್ರೈವರ್ ಕಾರ್ತಿಕ್ ಏನ್ ಮಾಡ್ತಾನೆ ಅಂತ ಕೇಳೋದಾದ್ರೆ, ಸೊ ಈತನು ಪ್ರಜ್ವಲ್ ರೇವಣ್ಣನ ಮೊಬೈಲ್ ತೆಗೆದು ಅದರಲ್ಲಿರುವಂತಹ ಎಲ್ಲಾ ವಿಡಿಯೋಗಳ ಫುಟೇಜ್ಗಳನ್ನು ತನ್ನ ಪೆನ್ ಡ್ರೈವ್ಗೆ ಕಾಪಿ ಮಾಡ್ತಾನೆ. ಸೊ ತದನಂತರದಲ್ಲಿ ಅದು ಇಡೀ ಕರ್ನಾಟಕದಾದ್ಯಂತ ಪಸರಿಸುತ್ತೆ ಸ್ನೇಹಿತರೆ. ಸೊ ಈ ಘಟನೆಗಳು ಬೆಳಕಿನಲ್ಲಿ ಬಂದಾಗ ಏಪ್ರಿಲ್ 27ರಂದು ಕರ್ನಾಟಕ ಪೊಲೀಸರು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನು ರಚಿಸ್ತಾರೆ. ಸೊ ಇದೀಗ ಪ್ರಜ್ವಲ್ ರೇವಣ್ಣನವರ ಒಂದೊಂದು ರಹಸ್ಯಗಳು ಕೂಡ ಹೊರಬರಲು ಪ್ರಾರಂಭವಾಗುತ್ತೆ. ಮೊದಲಿಗೆ ಹಾಸನದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರೊಬ್ಬರು ನೀಡಿದಂತಹ ದೂರಿನ ಆಧಾರದ ಮೇಲೆ ಮೇ 1ರಂದು ದಾಖಲಾದ ಎರಡನೇ ಅತ್ಯಾಚಾರದ ಪ್ರಕರಣದಲ್ಲಿ ಮಾಜಿ ಸಂಸದ Prajwal Revanna ಆಕೆಯನ್ನು 3 ವರ್ಷಗಳಿಂದ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾನೆಂದು ಮತ್ತು ಕೃತ್ಯದ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿ ಬೆದರಿಕೆ ಮಾಡಿದ್ದಾನೆಂದು ಎಫ್ಐಆರ್ ದಾಖಲಿಸುತ್ತಾರೆ. ಸೊ ಹೀಗಿರುವಾಗ 2024ರ ಮೇ 5ರಂದು ಮೈಸೂರು ಸಮೀಪದಲ್ಲಿರುವಂತಹ ಒಂದು ಫಾರ್ಮ್ ಹೌಸ್ನಿಂದ ಮಧ್ಯಮ ವರ್ಗದ ಒಬ್ಬಳು ಮಹಿಳೆಯೊಬ್ಬಳನ್ನು ರಕ್ಷಿಸಲಾಗುತ್ತೆ.
ಅವರು ಸ್ವತಃ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, 2019ರಿಂದ 2020ರ ನಡುವೆ ಈ ರೇವಣ್ಣನವರ ಕುಟುಂಬದಲ್ಲಿ ನಾನು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ, ಮತ್ತು ಈ ಅವಧಿಯಲ್ಲಿ ಹಲವಾರು ಬಾರಿ ಅವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಎಂದು ಆರೋಪಿಸಲಾಗಿದೆ ಸ್ನೇಹಿತರೆ. ಸೊ ಈ ಪ್ರಕರಣದಲ್ಲಿ ಕೇವಲ Prajwal Revanna ಅಲ್ಲ, ಅವರ ತಂದೆಯಾಗಿರುವಂತಹ HD ರೇವಣ್ಣನವರು ಕೂಡ ಕೈವಾಡವಿದೆ ಎಂದು ಆರೋಪಿಸಲಾಗಿದೆ. ಸೊ ಮೇ 8ರಂದು ಈ ಮಹಿಳೆಯ ಮೇಲಿನ ಬಲಾತ್ಕಾರದ ಪ್ರಕರಣವನ್ನು ನ್ಯಾಯಾಂಗದಲ್ಲಿ ನೋಂದಾಯಿಸಲಾಯಿತು ಸ್ನೇಹಿತರೆ. ಸೊ ಜರ್ಮನಿಗೆ ಆಗಸ್ಟ್ನಲ್ಲಿ ತೆರಳಿದಂತಹ Prajwal Revanna ಏಪ್ರಿಲ್ 30ರಂದು ಸುಮಾರು 5:30 ಹೊತ್ತಿಗೆ ಹಿಂದಿರುಗಿದಾಗ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಪೊಲೀಸರು ಬಂಧಿಸ್ತಾರೆ. ಸೊ ಈ ನಡುವೆ ಮೇ 4ರಂದು ಮಾಜಿ ಸಚಿವ HD ರೇವಣ್ಣನವರನ್ನು ಕೂಡ ಇದೇ ಪ್ರಕರಣದ ಸಹಾಯಕನಾಗಿ ನಿಂದಿಸಿ ಆರೋಪಗಳನ್ನು ದಾಖಲಿಸಿರುವ ಆರೋಪದ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ಬಂಧಿಸಲಾಗಿದೆ. ಸೊ ಈ ಕ್ರಮದೊಂದಿಗೆ ಪ್ರಜ್ವಲ್ ರೇವಣ್ಣನವರಿಗೆ ಒಟ್ಟು 3 ಬಲಾತ್ಕಾರದ ಪ್ರಕರಣಗಳು ಮತ್ತು ಒಂದು ಲೈಂಗಿಕ ಕಿರುಕುಳ ಪ್ರಕರಣವೂ ಕೂಡ ದಾಖಲಾಗಿದೆ. ಸೊ ಇದೇ ರೀತಿ ಪ್ರಜ್ವಲ್ ರೇವಣ್ಣನವರ ವಿರುದ್ಧ 3 ಪ್ರಮುಖ ಚಾರ್ಜ್ ಶೀಟ್ಗಳು ದಾಖಲಾಗಿವೆ. ಅದರಲ್ಲಿ ಮೊದಲನೆಯದು ಆಗಸ್ಟ್ 24, 2024ರಂದು ಒಂದು ಕುಟುಂಬದ ಅಡುಗೆಯ ಕೆಲಸಗಾರ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಪಟ್ಟಂತಹ 2144 ಪುಟಗಳ ಚಾರ್ಜ್ ಶೀಟ್. ಅದರಲ್ಲಿ IPC 376 ಮತ್ತು 354 and 506 ಸೇರಿದಂತೆ ಹಲವು ಗಂಭೀರ ವಿಧಿಗಳನ್ನು ಸೇರಿಸಿವೆ. ಸೊ ಇದರಲ್ಲಿ ಪ್ರಜ್ವಲ್ ರೇವಣ್ಣನವರ ತಂದೆ HD ರೇವಣ್ಣನವರ ಮೇಲೆ ಕೂಡ ಸೆಕ್ಷುವಲ್ ಹರಾಸ್ಮೆಂಟ್ ನ ವಿಧಿಯ ಆರೋಪವೂ ಕೂಡ ಇದೆ. ಮುಂದೆ ಫಾರ್ಮ್ ಹೌಸ್ ನಲ್ಲಿ ಮಹಿಳೆಯೊಬ್ಬಳ ಮೇಲೆ ನಡೆದ ಬಲಾತ್ಕಾರದ ಪ್ರಕರಣಕ್ಕೆ ಸಂಬಂಧಿಸಿದ 1632 ಪುಟದ ಚಾರ್ಜ್ ಶೀಟ್, ಅದೇ ರೀತಿ DNA ಪರೀಕ್ಷೆಯಲ್ಲಿ ಆಕೆಯ ಪೆಟಿಕೋಟ್ನಲ್ಲಿ ಕಂಡಂತಹ DNA ಕೂಡ ರೇವಣ್ಣನದ್ದೆಂಬುದು ಕೂಡ ಇಲ್ಲಿ ದೃಢಪಟ್ಟಿದೆ. ಸೊ ವಿಚಾರಣೆಯಲ್ಲಿ ಕೂಡ ಪ್ರಮುಖ ಸಾಕ್ಷಿಗಳು ನಾವು ನೋಡಲು ಸಿಗಬಹುದು. ಉದಾಹರಣೆ ಹೇಳುವುದಾದ್ರೆ ವಿಡಿಯೋ ಕ್ಲಿಪ್ಗಳು ಮತ್ತು DNA ಪರೀಕ್ಷೆಗಳು, ಅಷ್ಟೇ ಅಲ್ಲ ಫಾರೆನ್ಸಿಕ್ ರಿಪೋರ್ಟ್ಗಳು ಕೂಡ ಎಲ್ಲದಕ್ಕೂ ಕೂಡ ಒಂದೊಂದು ತಾಳೆಯಾಗುತ್ತಿವೆ ಸ್ನೇಹಿತರೆ. ಸೊ ಈ ಪ್ರಕರಣದಲ್ಲಿ 5 ಮಹಿಳೆಯರು ಕಣ್ಣೀರಿಡುತ್ತಾ ಹೇಳುತ್ತಾರೆ ಸ್ನೇಹಿತರೆ. ಅದರಲ್ಲಿ ಒಬ್ಬರು ನ್ಯಾಯಾಲಯದಲ್ಲಿ ಹೇಳುವಂತ ಒಂದು ಮಾತು, ನನ್ನ ಕುಟುಂಬದ ಭದ್ರತೆಗಾಗಿ ನನಗೆ ರಕ್ಷಣೆ ಬೇಕು ಅಂತ ಹೇಳ್ತಾರೆ. ಮತ್ತೋರ್ವರು ಹೇಳುವಂತ ಒಂದು ಮಾತು, ಅವನು ನನ್ನನ್ನು ಬಲಾತ್ಕಾರ ಮಾಡಿದ ದೃಶ್ಯವನ್ನೆಲ್ಲ ಮೊಬೈಲ್ನಲ್ಲಿ ವಿಡಿಯೋ ತೆಗೆದು ಬೆದರಿಸಿದ್ದಲು ಕೂಡ ಅಂತ ಹೇಳ್ತಾರೆ. ಸೊ ಇಂತಹ ನೀಚೆಗೆಟ್ಟ ಯುವಕರು ನಮ್ಮ ಸಮಾಜದಲ್ಲಿ ಬೇಕಾ? ಸೊ ಎಲ್ಲಾ ಮಹಿಳೆಯರು ಧೈರ್ಯದಿಂದ ನಿಜವನ್ನೆಲ್ಲವನ್ನು ಕೂಡ ಬಿಚ್ಚಿಡ್ತಾರೆ ಸ್ನೇಹಿತರೆ. ಸೊ ಮುಖ್ಯ ಸಾಕ್ಷಿಗಳಾದ DNA ಸಾಬೀತಾಗಿರ್ಬೋದು, ಪ್ರಜ್ವಲ್ ರೇವಣ್ಣನವರ DNA ಕೂಡ ಪಾಸಿಟಿವ್ ಆಗಿ ನಮಗೆ ನೋಡಲು ಸಿಗುತ್ತೆ ಮತ್ತು ಅವನು ಮಾಡಿರುವಂತಹ ವಿಡಿಯೋ ದೃಶ್ಯಗಳಾಗಿರ್ಬೋದು ಮತ್ತು ಫಾರೆನ್ಸಿಕ್ ರಿಪೋರ್ಟ್ಗಳು, ಇನ್ನಷ್ಟು ಸಾಕ್ಷಿಗಳು ಅಂದ್ರೆ ಫೋನ್ ನಲ್ಲಿರುವಂತಹ ಖಾಸಗಿ ಫೈಲ್ಗಳು ಮತ್ತು ಪೀಡಿತೆಯ ಸೀರೆ ಹಾಗೂ ಸಂದೇಶಗಳು ಎಲ್ಲ ಸಾಲಿಡ್ ಎವಿಡೆನ್ಸ್ಗಳೊಂದಿಗೆ ತಾಳೆಯಾಗುತ್ತಿವೆ ಸ್ನೇಹಿತರೆ. ಸೊ ಈ ಎಲ್ಲ ಮಾಹಿತಿಗಳು ನ್ಯಾಯದ ಹಾದಿಯಲ್ಲಿ ದೊಡ್ಡ ಸಾಕ್ಷಿಗಳಾಗಿ ಕಾಣಿಸುತ್ತಿವೆ. ಹೌದು, ಈ ಒಂದು Prajwal Revanna ಪ್ರಕರಣವು ಇಡೀ ರಾಜಕೀಯವನ್ನು ಬೆಚ್ಚಿ ಬೀಳಿಸಿದೆ ಸ್ನೇಹಿತರೆ. ಬಿಜೆಪಿಯು ಸಿಬಿಐ ತನಿಖೆ ಬೇಕು ಅಂತ ಕೇಳಿದರೆ ಸಿದ್ದರಾಮಯ್ಯ ಸರ್ಕಾರ ಹೇಳುತ್ತೆ ನಮ್ಮ ಪೊಲೀಸ್ ಹಾಗೂ SIT ಸಾಕು ಎಂದು ಸ್ಪಷ್ಟವಾಗಿ ಹೇಳ್ತಾರೆ. HD Kumaraswamy ಅವರು SITಯ ನಿಷ್ಠೆಯ ಬಗ್ಗೆ ಅನುಮಾನವಾಗಿ ವ್ಯಕ್ತಪಡಿಸ್ತಾರೆ ಮತ್ತು ಸಮಾಜ ಹಾಗೂ ವಿಧಾನಸಭೆಯಲ್ಲಿ MP ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಎನ್ನುವಂತಹ ಒತ್ತಾಯಗಳು ಕೂಡ ಕೇಳಿ ಬರುತ್ತೆ.
The Hindu, Indian Express, ಅದೇ ರೀತಿ India Today ಮುಂತಾದಂತಹ ಪ್ರಮುಖ ಮಾಧ್ಯಮಗಳು ಈ ಪ್ರಕರಣವನ್ನು ಪ್ರಮುಖವಾಗಿ ವರದಿ ಮಾಡುತ್ತೆ. ಮತ್ತು ಮಹಿಳಾ ಸಂಘಟನೆಗಳು ಅಷ್ಟೇ ಅಲ್ಲ, ಜನಸಾಮಾನ್ಯರು ಕೂಡ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಎಂಬ ಘೋಷಣೆಗಳೊಂದಿಗೆ ಪ್ರತಿಭಟನೆ ಮಾಡ್ತಾರೆ. 2025ರ ಏಪ್ರಿಲ್ನಲ್ಲಿ ಟ್ರಯಲ್ ಆರಂಭವಾಗುತ್ತೆ ಸ್ನೇಹಿತರೆ. ಮತ್ತು ನ್ಯಾಯಾಲಯವು ಆರೋಪಿಯ ಹಕ್ಕುಗಳ ಜೊತೆಗೆ ಪೀಡಿತೆಯರ ನ್ಯಾಯವನ್ನು ಕೂಡ ಸಮತೋಲನ ಮಾಡಿ ನೋಡುತ್ತಿದೆ. ಸೊ ನಾ ಕೊನೆಯದಾಗಿ ಹೇಳಲಿಕ್ಕೆ ಬಯಸುವುದಿಷ್ಟೇ ಸ್ನೇಹಿತರೆ, ಈ ಪ್ರಕರಣವು ನಮ್ಮ ಸಮಾಜದ ಕಣ್ಣೆದುರೇ ನಡೆಯುತ್ತಿರುವಂತಹ ಒಂದು ಭೀಕರತೆ. ಪ್ರತಿಯೊಬ್ಬ ಮಹಿಳೆಯು ಕೂಡ ಭದ್ರತೆಯಿಂದ ಬದುಕಬೇಕು ಮತ್ತು ಪೀಡಿತೆ ಎಂದರೆ ದುರ್ಬಲ ಅಲ್ಲ, ಅವಳೊಬ್ಳು ಧೈರ್ಯ ಮತ್ತು ಸತ್ಯದ ಪ್ರತಿರೂಪ ಎಂಬುದನ್ನು ನಾವು ತೋರಿಸಿಕೊಡಬೇಕಾಗಿದೆ. ಸೊ ಇದು kattaleya jagattu, ಸತ್ಯವನ್ನು ಬಯಲು ಮಾಡಲು ನಾವಿಲ್ಲಿದ್ದೇವೆ. ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ ಎಂದು ಹೇಳುತ್ತಾ, ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.
ಇದೀಗ ನಿಮ್ಮ ಮುಂದೆ ಪ್ರಜ್ವಲ್ ರೇವಣ್ಣನ ವಿರುದ್ಧ ಸಮಾಜದಲ್ಲಿರುವಂತಹ ಕೆಲವೊಂದು ಜನರ ಆಕ್ರೋಶದ ವ್ಯಕ್ತಭಾವ.
ಬಿಡಬಾರ್ದಿತ್ತು, ಅದನ್ನೇ ತಾನೇ ಕೇಳ್ತಾ ಇರೋದು. ಯಾರ್ಯಾರಿಗೂ ಯಾವ್ಯಾವಾಗ್ಲೂ ಅಕೌಂಟನ್ನ ಫ್ರೀಸ್ ಮಾಡೋವಂಥ ಒಂದು ರಾಜಕೀಯ ದ್ವೇಷವನ್ನ ಸಾಧಿಸೋದಕ್ಕೆ ಬರುತ್ತೆ, ನನ್ಗಷ್ಟು ಚಾಣಾಕ್ಷತೆ ಇದೆ, ರಾಜಕೀಯದಲ್ಲಿ ನಾನು ಮುಂದುವರಿಯೋಕ್ಕೆ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋಂಥವ್ರು ಹತ್ತಾರು ಮಕ್ಕಳೆಲ್ಲ 3000 ಕೇಸ್ ಇದಿಲ್ಲಿರೋದು. ಅಲ್ಲಿ ನೇತ್ರಾವತಿ ಅಳ್ತಾ ಇದ್ದಾಳೆ, ಅವಳ ಕಣ್ಣೀರಿನ್ನೂ ಹಿಂಗಿಲ್ಲ, ಇಲ್ಲಾಗ್ಲೇ ಹೇಮಾವತಿ ಅಳಕ್ ಶುರು ಮಾಡಿದಾಳೆ. ಇನ್ನು ಎಷ್ಟು ದಿವಸ ಅಂತ ನಾವು ಸುಮ್ನಿರ್ಬೇಕು?
ಈ ಪೆನ್ಡ್ರೈವ್ ಪ್ರಕರಣ ಇಡೀ ಪ್ರಪಂಚವೇ ತಲೆ ತಗ್ಗಿಸಿರ್ತಕ್ಕಂಥದ್ದು ಮತ್ತು ಪ್ರಜಾಪ್ರಭುತ್ವಕ್ಕೆ ತಲೆ ತಗ್ಗಿಸ್ತಕ್ಕಂಥ ಒಂದು ವಿಚಾರ ನಡೆದಿದ್ರು ಸಮೇತ ಭಾರತ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಆಗಿದ್ರು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡದೆ ಇವತ್ತು ಜನರಿಗೆ ಕಣ್ಣೊರೆಸೋ ತಂತ್ರವನ್ನು ಹೇಳ್ತಿದೆ. ತನಿಖೆ ಕ್ರಮಬದ್ಧವಾಗಿ ನಡೀತಾ ಇಲ್ಲ. ಮತ್ತೆ ಏನೇನು ಕ್ರಮ ತಗೊಳ್ಬೇಕಾಯ್ತು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರೆ ಇವತ್ತು ಅರೆಸ್ಟ್ ಮಾಡ್ತಾ ಇದ್ರು. ಇವತ್ತು ಪ್ರಜ್ವಲ್ ರೇವಣ್ಣರವರನ್ನು ಅರೆಸ್ಟ್ ಮಾಡದೇ ಇರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವೈಫಲ್ಯ ಮತ್ತು ಇದರಿಂದ ಅವರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡಕ್ಕೂ ಸಮೇತ ರಾಜಕೀಯ ಲಾಭ ಇರೋದ್ರಿಂದ ಈ ಪ್ರಕರಣವನ್ನ ಸಾಧ್ಯವಾದಷ್ಟು ಎರಡೂ ಸರ್ಕಾರಗಳು ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಅವರ ಕುಟುಂಬ ಪೂರ್ಣ ಆರೋಪದ ಸುಳಿಯಲ್ಲಿ ಸಿಕ್ಕಿದೆ. ಇವತ್ತು ಪ್ರಜ್ವಲ್ ರೇವಣ್ಣನನ್ನ ಬಂಧಿಸೋದ್ರ ಜೊತೆಗೆ ಆತನ್ನ ಗಲ್ಲಿಗೇರಿಸಿ ನೇಣಿಗೇರಿಸಿದ್ರು ಕೂಡ ಈ ಜನರಿಗೆ ಸಮಾಧಾನ ಆಗಲ್ಲ, ಅಷ್ಟೊಂದು ಕಿಚ್ಚಿದೆ. ಜೊತೆಗೆ ಈ ರೇವಣ್ಣನನ್ನ ಈಗೇನು SIT ಅವರು ಜಾಮೀನು ಕೊಟ್ಟಿದ್ದಾರೆ, ಅದನ್ನ ರದ್ದುಪಡಿಸಿ ಆತ ಪುನಃ ಜೈಲ್ಗೆ ಹೋಗ್ಬೇಕು. ಅವ್ರ ಹೆಂಡತಿ ಇದಾರಲ್ಲ ಭವಾನಿ ರೇವಣ್ಣ, ಅವರು ಕೂಡ ಜೈಲ್ಗೆ ಹೋಗ್ಬೇಕು. ಆಗ ಈ ಸಮಾಜಕ್ಕೆ ಈ ಕಳಂಕರಹಿತವಾದಂಥ ಮಹಿಳಾ ಹೇರಿಗೆ ಒಂದು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.